ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Healthy and Happy YouTube ಚಾನಲ್ಗೆ ನಮಸ್ಕಾರ. ನಾ ಇವತ್ತು ಆಷಾಢದ ಕೊನೆ ದಿನ. ನಾನು ಮೊದಲನೇ ದಿನ ಆಷಾಢದಲ್ಲೇ ನಾನು ಒಂದು ವಿಡಿಯೋ ಮಾಡಿದ್ದೆ. ಈ ಆಷಾಢ ಅನ್ನೋದು ಉಯ್ಯಾಲೋತ್ಸವ ಮತ್ತು ದೇವರ ದರ್ಶನಕ್ಕೆ ಮತ್ತು ಒಂದು ಏನು ಹೇಳ್ತಾರೆ, ಒಂದು ಆರಾಧನೆಗೆ ಮೀಸಲಾಗಿರೋ ಆ ತಿಂಗಳು ಅಂತ ನಾನು ಹೇಳಿದ್ದೆ. ಮತ್ತು ನಾನು ಈ ಆಷಾಢದಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಆಷಾಢದಲ್ಲಿ ದುರ್ಗಾದೇವಿ ಆರಾಧನೆನೇ ಆರಿಸ್ಕೊಂಡಿದ್ದೀನಿ ಅಂತ ಹೇಳಿದ್ದೆ. ಖಂಡಿತ ನಾನು ಅವತ್ತು ಅಂದ್ಕೊಂಡಿರಲಿಲ್ಲ ನಾನು ಇಷ್ಟು ದೇವತೆಗಳನ್ನು ನಾನು ನೋಡ್ತೀನಿ ಅಂತ. ಹೇಗೋ ಏನೋ ತಿರುಪತಿಗೆ ಹೋಗ್ಬಿಟ್ಟು ಬಂದೆ, ಮತ್ತು ಮೈಸೂರಿನಲ್ಲಿರೋ ಸುತ್ತಮುತ್ತ ಊರುಗಳಿಗೆಲ್ಲ ಭೇಟಿ ಕೊಟ್ಟೆ. ಮತ್ತು ನಮ್ಮ ಕುಲದೇವತೆ ಆದ ಚೌಡೇಶ್ವರಿ ದೇವಸ್ಥಾನದಲ್ಲಿ ರ ಲಲಿತ ಸಹಸ್ರನಾಮನ ನಾನೇ ಆರ್ಗನೈಸ್ ಮಾಡಿ ತುಂಬ ಚೆನ್ನಾಗಿ ಹಮ್ಮಿಕೊಂಡು ತುಂಬ ಇದಾಗಿ ಅಂದರೆ ಸಂತೋಷವಾಗಿ ಅದನ್ನು ನೆರವೇರಿಸಿದೆ ಅಂತ ಹೇಳೋದಕ್ಕೆ ಖುಷಿ ಪಡ್ತೀನಿ. ಆದರೆ ಈ ಒಂದು ಮಧ್ಯದಲ್ಲಿ ಒಂದು ಪವಾಡನೇ ಆಗೋಯಿತು ನನಗೆ. ಅದನ್ನು ನಿಮ್ಮ ಜೊತೆ ಎಲ್ಲ ನಾನು ಶೇರ್ ಮಾಡ್ಕೋಬೇಕು ಅಂತ ಈ ವಿಡಿಯೋನ ಆಷಾಢದ ಕೊನೆ ದಿನವಾದ ಇಂದು ನಾನು ನಿಮ್ಮ ಎಲ್ಲರ ಜೊತೆ ಹಂಚ್ಕೋಬೇಕು ಅಂತ ಅನ್ನಿಸ್ತು. ಆ ಪವಾಡ ಬೇರೆ ಯಾವುದೂ ಅಲ್ಲ, ಮದ್ದೂರಮ್ಮನ ದೇವಸ್ಥಾನ. ನಾವು ಹೋದ ವಾರ ನಮ್ಮ ಊರಿಗೆ ಚೌಡೇಶ್ವರಿ ದೇವಾಲಯಕ್ಕೆ ಹೋಗಬೇಕಾದ್ರೆ ತುಂಬ ಹಲವಾರು ಅಡಚಣೆಗಳು ನಮಗೆ ಎದುರಾಯಿತು. ಏನು ಹಿಂಗಾಗಿದೆ ಅಂತ ಹೇಳಿದಾಗ ನಾನು ಯಾವುದಕ್ಕೂ ನಾನು ಯಾವುದೂ ತಲೆನೂ ಕೆಡಿಸ್ಕೊಂಡಿಲ್ಲ, ಯಾವ ಒಂದು ನಾನು ಆಲೋಚನೆಯೂ ಮಾಡಿಲ್ಲ. ಆಗ್ತಾ ಇರೋದೆಲ್ಲ ಒಳ್ಳೇದಕ್ಕೆ ಅಂತ ಇದು ನನ್ನ ಇದು ಆಗ್ತಾ ಏನೇ ಆದ್ರೂ ಅದಕ್ಕೊಂದು ಕಾರಣ ಇರುತ್ತೆ ಅನ್ನೋದು ನನ್ನ ನಂಬಿಕೆ. ಸೊ ತುಂಬ ಅಡಚಣೆಗಳಾದಾಗ ಮದ್ದೂರು ದೇವಸ್ಥಾನ ಅಂದರೆ ಮದ್ದೂರು ತಾಲೂಕಿನಲ್ಲಿರೋ ಒಂದು ದೇವಸ್ಥಾನದ ಹತ್ರ ನಮಗೆ ತುಂಬ ಅಡಚಣೆಯಾಗಿ ಮುಂದೆ ಸಾಗೋಕ್ಕಾಗುತ್ತೋ ಇಲ್ವೋ ಅನ್ನೋ ಒಂದು ಯೋಚನೆ ಬಂದಾಗ ನಿಜವಾಗ್ಲೂ ನಾವು ದರ್ಶನ ಮಾಡ್ಕೊಂಡು ಬಂದಿದ್ವಿ ಮದ್ದೂರಮ್ಮನ. ಆದ್ರೂ ನಮ್ಮ ತಾಯಿಯವರು ಹೇಳಿದ್ರು, ಈ ಥರ ಮದ್ದೂರಮ್ಮನ ನೀನು ಒಂದು ಸಲ ತುಂಬ ಮನನ ಮಾಡ್ಕೋ, ಹೋಗೋ ದಾರಿ ಎಲ್ಲ ಸುಗಮವಾಗಲಿ ಅಂತ ಅನ್ಕೋ ಅಂತ, ನಿನ್ನ ಮನಸ್ಸಿಗೆ ಏನು ಬರುತ್ತೋ ಅದನ್ನು ನೀವು ಒಂದು ಸೇವೆ ಅಂತ ನೀನು ಅನ್ಕೋ ಅಂತ ಹೇಳಿದ್ರು. ಖಂಡಿತವಾಗ್ಲೂ ನಾನು ಮಾಡ್ತೀನಿ ಅಂತ, ತಾಯಿ ನಿನಗೆ ಮಡ್ಲಕ್ಕಿ ಕಟ್ತೀನಿ, ನಮ್ಮ ದಾರಿನ ಸ್ವಲ್ಪ ಸರಾಗವಾಗಿ ಮಾಡು ಅಂತ ಹೇಳ್ಕೊಂಡಿದ್ದ ತಕ್ಷಣ ತ ಒಂದೇ ಒಂದು ನಿಮಿಷ ಮಾತ್ರದಲ್ಲಿ ದೇವರು ನಮಗೆ ಬಂದಿರೋ ಒಂದು ಅಡಚಣೆಗಳೆಲ್ಲ ನಿವಾರಣೆ ಆಗಿ ಮುಂದೆ ಸಾಗೋದಕ್ಕೆ ಅನುಕೂಲ ಆಯಿತು. ಆವತ್ತಿನ ದಿನ ನನಗೆ ಮದ್ದೂರಮ್ಮನ ಮೇಲೆ ನನಗೆ ತುಂಬ ನಂಬಿಕೆ, ಭಕ್ತಿ ಎಲ್ಲ ಅಲ್ಲೇ ಕ್ಷಣದಲ್ಲೇ ನನಗೆ ಹೆಚ್ಚಾಗೋಯಿತು. ನಮ್ಮ ಊರಿಗೆ ನಾವು ಹೋಗಬೇಕಾದ್ರೆ ತುಂಬ ಸಲ ನಾವು ಮದ್ದೂರಮ್ಮನ ದೇವಸ್ಥಾನ ನೋಡಿಕೊಂಡು ಹಾಗೆ ಕೈ ಮುಕ್ಕೊಂಡು ಹೋಗ್ತಾಯಿದ್ವಿ. ಯಾವತ್ತೂ ದೇವಸ್ಥಾನನ ನಾನು ಪ್ರದರ್ಶನ ಮಾಡಿರಲಿಲ್ಲ, ಮತ್ತು ದೇವ್ರನ್ನ ದೇವತೆನ ನಾನು ನೋಡಿರಲಿಲ್ಲ. ಈ ಸಲ ನೋಡಿದ್ದೆ. ನೋಡಿದ ತಕ್ಷಣ ಈ ಥರ ನಿವಾರಣೆ ಆಗಿದ್ದು ನಿಜವಾಗ್ಲೂ ನನಗೆ ಆ ಒಂದು ಭಕ್ತಿಗೆ ಮೆರುಗು ಬಂತು ಅಂತಲೇ ನಾನು ಅಂದ್ಕೊಂಡು, ನನಗೆ ಒಂದು ಮೆರುಗು ಬಂತು ನಾನು ಅಂದ್ಕೊಂಡಿದ್ದೀನಿ. ಸೊ ಮಡ್ಲಕ್ಕಿ ಕಟ್ಟೋದಕ್ಕೆ ನಾನು ಶೀಘ್ರದಲ್ಲೇ ಹೋಗ್ತೀನಿ. ಈ ಒಂದು ಅನುಭವನ ಎಲ್ಲ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಬೇಕು ಅಂತ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಮತ್ತು ದೇವಸ್ಥಾನನೂ ತೋರಿಸ್ಕೊಂಡು ತೋರಿಸ್ತಾ ಇದ್ದೀನಿ. ಸೊ ಇದು ಈ ಒಂದು ತಿಂಗಳಲ್ಲೇ ನನಗೆ ತುಂಬಾ ಬ ಬದಲಾವಣೆಗಳಾಗಿದೆ. ಇಷ್ಟು ನಾನು ದೇವಸ್ಥಾನಗಳನ್ನ ವಿಸಿಟ್ ಮಾಡ್ತೀನಿ. ಮತ್ತು ಒಳ್ಳೊಳ್ಳೆ ಫ್ರೆಂಡ್ಸ್ ಜೊತೆ ನಾನು ತಿರುಪತಿಗೆ ಹೋಗ್ಬಿಟ್ಟು ಬಂದೆ, ತುಂಬ ಎಂಜಾಯ್ ಮಾಡಿದೆ. ಏನೋ ಒಂದು ಕಲ್ತಿದ್ದೀನಿ ಫ್ರೆಂಡ್ಸ್ ಜೊತೆ, ಒಂದು ಯಾವುದೇ ಒಂದು ಒಳ್ಳೆ ವಿಷಯನ ನಾನು ತುಂಬ ಕಲ್ತಿದ್ದೀನಿ ಅಂತ ಹೇಳೋದಕ್ಕೂ ಇಷ್ಟಪಡ್ತೀನಿ. ಸೊ ನಾನು ಹೇಳೋದು ಇಷ್ಟೇ, ಎಷ್ಟು ಜನಕ್ಕೆ ದೇವ್ರ ಮೇಲೆ ನಂಬಿಕೆ ಇದೆಯೋ ನನಗೆ ಗೊತ್ತಿಲ್ಲ, ನಾನು ಅದ್ರ ಬಗ್ಗೆ ಚರ್ಚೆನೂ ಮಾಡೋದಿಲ್ಲ. ನಾವು ಏನೇ ಒಂದು ನಮಗೆ ಇಷ್ಟ ಆಗಿರೋ ದೇವತೆನೇ ಆಗಿರ್ಬೋದು, ಇಷ್ಟ ಆಗಿರೋ ಗುರುಗಳನ್ನೇ ಆಗಿರ್ಬೋದು, ಇಷ್ಟವಾಗಿರೋ ಕೆಲಸನೇ ಆಗಿರ್ಬೋದು, ಅದನ್ನು ನಾವು ನಿಜವಾಗ್ಲೂ ಮನಸ್ಸೋ ಇಚ್ಛೆ ಮಾಡಿದ್ರೆ ಅದು ಒಳ್ಳೆಯದೇ ಆಗತ್ತೆ ಅಂತ ನನಗೆ ಗೊತ್ತಿಲ್ಲ. ಬಟ್ ಬರೋ ತೊಂದರೆಗಳು ಕಡಿಮೆ ಆಗುತ್ತೆ ಅನ್ನೋದು ನಾನು ಈ ಒಂದು ತಿಂಗಳಲ್ಲಿ ಅನುಭವ ಮಾಡ್ಕೊಂಡಿದ್ದೀನಿ. ಖಂಡಿತ ಹೆಚ್ಚು ಹೆಚ್ಚು ವಿಡಿಯೋಗಳನ್ನ ಮಾಡಬೇಕು ಅನ್ ಅಂತ ಅಂದ್ಕೊಂಡಿದ್ದೀನಿ. ಆದಷ್ಟು ನಾನು ಯಾವ ಟೆಂಪಲಿಗೆ ನಾನು ಭೇಟಿ ಮಾಡ್ತೀನೋ ಅದನ್ನೆಲ್ಲ ಒಂದು ತುಣುಕಾದರೂ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ನಾನು ಇಷ್ಟೇ ಕೇಳ್ಕೊಳ್ಳೋದು, ನನ್ನ ಯೂಟ್ಯೂಬ್ ಚಾನಲ್ನ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಮತ್ತು ನಾಳೆ ಶ್ರಾವಣ ಶುರು ಪ್ರಾರಂಭವಾಗ್ತಾ ಇದೆ, ಭೀಮನ ಅಮಾವಾಸ್ಯೆ ಇದೆ. ಎಲ್ಲರೂ ಮತ್ತು ಮಹನೀಯರು ಎಲ್ಲ ಚೆನ್ನಾಗಿ ಪೂಜೆ ಮಾಡಿ, ಮತ್ತು ಶುಕ್ರವಾರಗಳು ಪೂಜೆ ಮಾಡಿ, ಶನಿವಾರ ಪೂಜೆ ಮಾಡಿ. ಶ್ರಾವಣದಲ್ಲಿ ಏನು ಮಾಡಬೇಕು ಅಂತ ನನಗಿನ್ನೂ ಗೊತ್ತಿಲ್ಲ, ಏನೋ ಒಂದು ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೆ, ಅದರದ್ದು ನಂಬಿಕೆನೂ ನನಗಿದೆ. ಆ ಒಳ್ಳೆಯ ಒಂದು ಒಂದು ಆ ವಿಷಯನೇ ನಾನು ಆಯ್ಕೆ ಮಾಡಿಕೊಂಡು ಶ್ರಾವಣ ಪೂರ್ತಿ ನಿಮ್ಮನ್ನು ಹೆಲ್ತಿಯಾಗಿ ಹ್ಯಾಪಿಯಾಗಿ ಇಡೋದಕ್ಕೆ ನಾನು ಒಂದು ಟ್ರೈ ಮಾಡ್ತೀನಿ. ನಾನು ಚೆನ್ನಾಗಿರ್ತೀನಿ, ನಿಮಗೂ ಒಂದು ಅನುಭವನ ಶೇರ್ ಮಾಡ್ಕೋತೀನಿ ಅಂತ ಹೇಳ್ತಾ ಈ ಒಂದು ಸಣ್ಣ ಒಂದು ವಿಡಿಯೋ ಕ್ಲಿಪ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. Tata, bye bye, see you.